ಕೇರಳದಲ್ಲಿ ಹಿಂದೂ ವಿರೋಧಿ ನಾಟಕಕ್ಕೆ ಪ್ರಥಮ ಬಹುಮಾನ. ಕಲೋತ್ಸವ ವೇದಿಕೆಯಲ್ಲಿ ರಾಮಾಯಣ-ಮಹಾಭಾರತಕ್ಕೆ ಅವಮಾನ. ಹಿಂದೂ ಗ್ರಂಥಗಳನ್ನು ಅವಮಾನಿಸಿದರೆ ಕಲೆ, ಇತರ ಧರ್ಮಗಳಾದರೆ ಅಪರಾಧ. ಆಘಾತಕಾರಿ ಬೆಳವಣಿಗೆಯೊಂದರಲ್ಲಿ ಕೇರಳದ ಮಲಪ್ಪುರಂನಲ್ಲಿ ನಡೆದ ಶಾಲಾ ಕಲೋತ್ಸವದಲ್ಲಿ ಹಿಂದೂ ಮಹಾಕಾವ್ಯವನ್ನು ಅವಮಾನಿಸುವ ಶಾಲಾ ನಾಟಕಕ್ಕೆ ಪ್ರಥಮ ಬಹುಮಾನ ಬಂದಿದ್ದು ವಿವಾದಕ್ಕೆ ಕಾರಣವಾಗಿದೆ. ಇತ್ತೀಚೆಗೆ ವಂಡೂರಿನಲ್ಲಿ ನಡೆದ ಮಲಪ್ಪುರಂ ಕಂದಾಯ ಶಾಲಾ ಜಿಲ್ಲಾ ಮಟ್ಟದ ಕಲೋತ್ಸವದಲ್ಲಿ ಹಿಂದೂ ಮಹಾಕಾವ್ಯಗಳನ್ನು ಅವಹೇಳನಕಾರಿ ರೀತಿಯಲ್ಲಿ ಚಿತ್ರಿಸಲಾಗಿದೆ ಎಂದು ಹೇಳಲಾದ ಶಾಲಾ ನಾಟಕವು ಪ್ರಥಮ ಬಹುಮಾನವನ್ನು ಗೆದ್ದ ನಂತರ ವಿವಾದ ಭುಗಿಲೆದ್ದಿದೆ. ವೀರನಾಟ್ಯಂ ಎಂಬ ಶೀರ್ಷಿಕೆಯಡಿಯಲ್ಲಿ ಎಕೆಎಂ ಹೈಯರ್ ಸೆಕೆಂಡರಿ ಶಾಲೆಯ ವಿದ್ಯಾರ್ಥಿಗಳು ಪ್ರದರ್ಶಿಸಿದ ನಾಟಕವು ಹಿಂದೂ ಸಂಸ್ಕೃತಿಯನ್ನು ಅಂತರ್ಗತವಾಗಿ ಮಹಿಳಾ ವಿರೋಧಿ ಎಂದು ಚಿತ್ರಿಸಿದ್ದು, ಹಿಂದೂ ಸಂಘಟನೆಗಳಿಂದ ವ್ಯಾಪಕ ಆಕ್ರೋಶ ವ್ಯಕ್ತವಾಗಿದೆ. ಪ್ರತಿಭಟನಾಕಾರರ ಪ್ರಕಾರ, ನಾಟಕದ ಕೇಂದ್ರ ವಿಷಯವು ಹಿಂದೂ ಸಂಸ್ಕೃತಿ ಮಹಿಳೆಯರನ್ನ ದಬ್ಬಾಳಿಕೆ ಮಾಡುತ್ತದೆ ಎಂದು ಸೂಚಿಸಿತು ಮತ್ತು ಇದು ರಾಮಾಯಣ ಮತ್ತು ಮಹಾಭಾರತವು ಮಹಿಳಾ ವಿರೋಧಿ ಪಠ್ಯಗಳಾಗಿವೆ ಎಂದು ಸೂಚಿಸುವ ಸಂಭಾಷಣೆಯನ್ನು ಒಳಗೊಂಡಿದೆ. ಊರ್ಮಿಳಾ, ದ್ರೌಪದಿ, ಗಾಂಧಾರಿ ಮತ್ತು ಹಿಂದೂ ಮಹಾಕಾವ್ಯಗಳ ಇತರ ಸ್ತ್ರೀ ಪಾತ್ರಗಳನ್ನು ಶಕ್ತಿಹೀನರು ಮತ್ತು ತುಳಿತಕ್ಕೊಳಗಾದವರು ಎಂದು ಚಿತ್ರಿಸಲಾಗಿದೆ ಎಂದು ವರದಿಯಾಗಿದೆ. ಹಾಗಾಗಿ ರಾಜ್ಯದಲ್ಲಿ ನಡೆಯುತ್ತಿರುವ ಶಾಲಾ ಉತ್ಸವದಲ್ಲಿ ಸಂಘಟಕರು ಹಿಂದೂ ವಿರೋಧಿ ಭಾವನೆಗಳನ್ನು ಉತ್ತೇಜಿಸುತ್ತಿದ್ದಾರೆ ಎಂದು ಆರೋಪಿಸಿ ಹಿಂದೂ ಐಕ್ಯ ವೇದಿಕೆ ಮತ್ತು ಇತರ ಹಿಂದೂ ಸಂಘಟನೆಗಳು ಪ್ರತಿಭಟನೆಗಳನ್ನು ನಡೆಸಿದ್ದು, ಇಂತಹ ಬೆಳವಣಿಗೆ ಶಿಕ್ಷಣ ವ್ಯವಸ್ಥೆಯಲ್ಲಿ ಹಿಂದೂ ವಿರೋಧಿ ನಿರೂಪಣೆಗಳ ಉದ್ದೇಶಪೂರ್ವಕ ಅನುಮೋದನೆ ಎಂದು ಗಂಭೀರ ಆರೋಪವನ್ನ ಮಾಡಿದ್ದಾರೆ. ಕೇರಳ ಶಿಕ್ಷಣ ಇಲಾಖೆಯು ಧಾರ್ಮಿಕವಾಗಿ ಸೂಕ್ಷ್ಮ ವಿಷಯವನ್ನು ನಿರ್ವಹಿಸುವಲ್ಲಿ ಅಸಮಾನತೆಯನ್ನು ತೆರೆದಿಟ್ಟ ಹಿಂದೂ ಸಂಘಟನೆಗಳು ಕುರಾನ್ ಅಥವಾ ಬೈಬಲ್ ಅನ್ನು ಉಲ್ಲೇಖಿಸುವ ವಿಷಯವನ್ನು ತ್ವರಿತವಾಗಿ ನಿರ್ಬಂಧಿಸಲಾಗಿದೆಯಾದರೂ ಹಿಂದೂ ಪಠ್ಯಗಳನ್ನು ಅಣಕಿಸುವ ಪ್ರದರ್ಶನಗಳು ಯಾವುದೇ ಸಾಂಸ್ಥಿಕ ಪ್ರತಿರೋಧವನ್ನು ಎದುರಿಸುವುದಿಲ್ಲ ಎಂದು ವಾದಿಸಿದೆ. ಇನ್ನು ಈ ಕುರಿತು ಸಾಮಾಜಿಕ ಮಾಧ್ಯಮಗಳಲ್ಲಿ ವ್ಯಾಪಕ ವಿರೋಧ ವ್ಯಕ್ತವಾಗಿದ್ದು, ಒಬ್ಬ ಬಳಕೆದಾರರು ಕೇರಳದಲ್ಲಿ ಮಾತ್ರ ರಾಮಾಯಣ ಮತ್ತು ಮಹಾಭಾರತವನ್ನು ಅವಮಾನಿಸುವ ಶಾಲಾ ನಾಟಕಕ್ಕೆ ಮೊದಲ ಬಹುಮಾನ. ರಾಮಾಯಣ ಮತ್ತು ಮಹಾಭಾರತವು ಮಹಿಳೆಯರನ್ನ ಗುಲಾಮರಂತೆ ಚಿತ್ರಿಸುತ್ತದೆ ಮತ್ತು ಲಕ್ಷ್ಮಣನ ಪುರುಷ ಜನಾಂಗೀಯವಾದಿ ಎಂದು ತೋರಿಸುತ್ತದೆ. ಆದರೆ ನಿಜವಾದ ಆಘಾತ ಇಲ್ಲಿದೆ. ಅದೇ ಕೇರಳದಲ್ಲಿ ಕೆಲವು ವರ್ಷಗಳ ಹಿಂದೆ ಧಾರ್ಮಿಕ ಭಾವನೆಗಳಿಗೆ ನೋವುಂಟು ಮಾಡಿದೆ ಎಂದು ಹೇಳಲಾದ ಪ್ರಶ್ನೆ ಪತ್ರಿಕೆಗಾಗಿ ಪ್ರೊಫೆಸರ್ ಜೋಸೆಫ್ ಅವರ ಕೈಯನ್ನ ಕತ್ತರಿಸಲಾಯಿತು. ಒಬ್ಬ ಶಿಕ್ಷಕ ತನ್ನ ಕೈಯನ್ನ ಕಳೆದುಕೊಂಡನು. ಆದರೆ ಹಿಂದೂ ಮಹಾಕಾವ್ಯಗಳನ್ನು ಅವಮಾನಿಸುವುದರಿಂದ ಟ್ರೋಫಿ ಸಿಗುತ್ತದೆ. ಮಾಧ್ಯಮದ ಆಕ್ರೋಶವಿಲ್ಲ, ಬೌದ್ಧಿಕ ಪ್ರತಿಭಟನೆಗಳಿಲ್ಲ. ಈಗ ಕುರಾನ್ ಅಥವಾ ಬೈಬಲ್ ಅನ್ನು ಅವಮಾನಿಸುವ ಶಾಲಾ ನಾಟಕವನ್ನ ಕಲ್ಪಿಸಿಕೊಳ್ಳಿ. ಇಡೀ ರಾಷ್ಟ್ರೀಯ ಮಾಧ್ಯಮವು ಅಸಹಿಷ್ಣುತೆ ಮತ್ತು ಜಾತ್ಯತೀತತೆಗೆ ಬೆದರಿಕೆಗಳು ಕುರಿತು ಚರ್ಚೆಗಳೊಂದಿಗೆ ಸ್ಫೋಟಗೊಳ್ಳುತ್ತವೆ. ಆದರೆ ಅದು ಹಿಂದೂ ಸಂಸ್ಕೃತಿಯಾದಾಗ ಅವರು ಅದನ್ನು ಕಲೆ ಎಂದು ಕರೆಯುತ್ತಾರೆ ಎಂದು ತಮ್ಮ ಬೇಸರವನ್ನ ಹೊರಹಾಕಿದ್ದಾರೆ.